ಸ್ಟೇಜಿನಲ್ಲಿ the federal ಕರ್ನಾಟಕದಿಂದ ನಿನ್ನೆ ನಡೆದಂತಹ ದುರಂತ ಏನಿದೆ, ಆರ್ ಸಿ ಬಿ ಸಂಭ್ರಮಾಚರಣೆ ಶೋಕಾಚರಣೆಯಾಗಿ ನಿನ್ನೆ ಮಾರ್ಪಟ್ಟಿತ್ತು. ಅದಕ್ಕೆ ಕಾರಣ ಒಂದ್ ಕಡೆ ವೈಫಲ್ಯ, ಮತ್ತೊಂದು ಕಡೆ ಒಂದಷ್ಟು ಸರ್ಕಾರದ ಕೆಟ್ಟ ನಿರ್ಧಾರಗಳು. ಎಕ್ಸಾಕ್ಟ್ ಆಗಿ ನಾನು ನಿನ್ನೆ ಕಾಲ್ತುಳಿತದಿಂದ ಏನ್ ಸಾವನ್ನಪ್ಪಿದ್ರು ಆ ಸ್ಥಳದಲ್ಲಿರುವಂಥದ್ದು ಗೇಟ್ ನಂಬರ್ ಸೆವೆನ್. ಇದೇ ಸ್ಥಳದಲ್ಲಿ ಹೆಚ್ಚು ಜನ ಸೇರುವ ಮೂಲಕ ಏನು ಸಾಕಷ್ಟು ಕಾಲ್ತುಳಿತ ಆಯಿತು. ನಾನು ಗೇಟ್ ನಂಬರ್ ಸೆವೆನ್ ಅಲ್ಲಿ ಇದ್ದೀನಿ. ಇಲ್ಲಿ ಯಾವ ರೀತಿ ಘಟನೆ ಆಯಿತು, ಇದೇ ಜಾಗದಲ್ಲಿ ಎಕ್ಸಾಕ್ಟ್ ಆಗಿ ಘಟನೆ ಆಗಿರುವಂಥದ್ದು. ಅದಾದ ಬಳಿಕ ಒಳಗಡೆ ಬಂದಿದ್ದಾರೆ, ಸಾಕಷ್ಟು ನೂಕು ನುಗ್ಗಲಾಗಿದೆ. ಮತ್ತೆ ಈಗ ಪರಿಸ್ಥಿತಿ ಯಾವ ರೀತಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಈಗ ಗೇಟ್ ನಂಬರ್ ಸೆವೆನ್ ಅಲ್ಲಿ ಇಲ್ಲೇ ಎಕ್ಸಾಕ್ಟ್ ಆಗಿ ಇದೇ ಜಾಗದಲ್ಲಿ ನಿನ್ನೆ ಏನು ಕಾಲ್ತುಳಿತ ಆಗಿರುವಂಥದ್ದು. ಕಾಲ್ತುಳಿತ ಆಗಿ ಇಲ್ಲಿ ಸಾಕಷ್ಟು ಏನು ಇಲ್ಲಿ ಇದೇ ಜಾಗದಲ್ಲಿ ಸುಮಾರು ಒಂದು ಐದರಿಂದ ಆರು ಜನ ಏನು ಅಭಿಮಾನಿಗಳು ಮೃತಪಟ್ಟಿರುವಂಥದ್ದು. ಹೆವಿ ಜನ ಇಲ್ಲಿರುವಂಥದ್ದು ಮೂವತ್ತ್ ಮೂವತ್ತೈದು ಸಾವಿರ ಜನ ಅಷ್ಟೇ ಇರುವಂಥದ್ದು ಈ ಕ್ರೀಡಾಂಗಣದ ಕೆಪಾಸಿಟಿ. ಅದೇ ಲಕ್ಷಾಂತರ ಜನ ಬಂದ ಹಿನ್ನೆಲೆಯಲ್ಲಿ ಇಲ್ಲಿ ಸಾಕಷ್ಟು ಜನ ನೂಕು ನುಗ್ಗಲಾಯ್ತು. ಈಗ ನಾನು ಗೇಟ್ ನಂಬರ್ ಸೆವೆನ್ ಒಳ ಒಳಗಡೆ ಒಳಗಡೆ ಬಂದಿದ್ದೇನೆ. ಇದೇ ರೀತಿ ಬೇರೆ ಬೇರೆ ಗೇಟ್ಗಳು ಕೂಡ ನೂಕು ನುಗ್ಗಲಾಯಿತು. ಅಲ್ಲಿ ಪರಿಸ್ಥಿತಿ ಏನಿದೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಈ ಘಟನೆ ನಡೆದ ಒಂದು ದಿನದ ಬಳಿಕ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಬನ್ನಿ ಬೆಳಗ್ಗೆ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಇರುವಂಥದ್ದು ಗೇಟ್ ನಂಬರ್ ಸೆವೆನ್ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ನಾನು ತೋರಿಸ್ತೀನಿ. ಈಗ ಗೇಟ್ ನಂಬರ್ ಸಿಕ್ಸ್ ಮತ್ತು ಫೈವ್ ನಲ್ಲಿ ಬಂದಿರುವಂಥದ್ದು ನೋಡ್ಬೋದು. ಅದರ ಭೀಕರತೆ ಗೊತ್ತಾಗ್ತಾ ಇದೆ. ಅಂದ್ರೆ ನಿನ್ನೆ ಇಷ್ಟು ಜನ ಬಂದಿದ್ರು, ಯಾವ ಪರಿಸ್ಥಿತಿ ಅಂತ. ಗೇಟ್ ನಂಬರ್ ಸಿಕ್ಸ್ ಮತ್ತು ಫೈವ್ ಅಲ್ಲಿ ಕೂಡ ಬಂದಿದ್ದಂತ ಸಾಕ್ಷಿಯಾಗಿ ಏನಂದ್ರೆ ಆ ಎಲ್ಲ ಅಭಿಮಾನಿಗಳ ಚಪ್ಪಲುಗಳು, ಏನು ಶೂಗಳು ಇವೆಲ್ಲವೂ ಕೂಡ ಇಲ್ಲಿ ಸಂಪೂರ್ಣವಾಗಿ ಬಿದ್ದಿರುವಂಥದ್ದು. ಅಂದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿ ಏನು ನೂಕು ನುಗ್ಗಲು, ಕಾಲು ತುಳಿತ ಆಗಿರುವಂಥದ್ದು ನೋಡ್ತಾ ಇರಬೇಕು. ಸಾವಿರಾರು ಚಪ್ಪಲಿಗಳು ಕೂಡ ಇಲ್ಲಿ ಬಿದ್ದಿರುವಂಥದ್ದು. ನಿನ್ನೆ ಆದ ಘಟನೆಗೆ ಇದೇ ಸಾಕ್ಷಿ ಇರುವಂಥದ್ದು. ಮತ್ತು ಜೊತೆಗೆ ಇಲ್ಲಿ ಈಗಲೂ ಕೂಡ ಪೊಲೀಸರ ಸಿಬ್ಬಂದಿಯನ್ನು ಎಲ್ಲ ಗೇಟ್ನಲ್ಲೂ ಕೂಡ, ನಾನು ಗೇಟ್ ನಂಬರ್ ಸೆವೆನ್ನಿಂದ ಹಿಡಿದು ಗೇಟ್ ನಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿ ಗೇಟ್ಗಳು ಕೂಡ ಇಲ್ಲಿ ಏನು ಇಲ್ಲಿ ಓಡಾಟ ಮಾಡಿರುವಂಥದ್ದು. ಎಲ್ಲ ಗೇಟ್ನಲ್ಲೂ ಕೂಡ ಇದೇ ರೀತಿ ಪೊಲೀಸ್ ಸಿಬ್ಬಂದಿಯನ್ನು ಹಾಕಿರುವಂಥದ್ದು. ಯಾಕಂದ್ರೆ ಹನ್ನೊಂದು ಜನ ಅಮಾಯಕರು ಮೃತಪಟ್ಟಿರುವಂಥದ್ದು. ಇಲ್ಲೆಲ್ಲವೂ ಕೂಡ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿರುವಂಥದ್ದು. ಯಾಕಂದ್ರೆ ನಿನ್ನೆ ಪಾಪ ಪೊಲೀಸರದ್ದು ಕೂಡ ಅಲ್ಲಿ ತಪ್ಪಿರಲಿಲ್ಲ. ಯಾಕಂದ್ರೆ ಏಕಾಏಕಿ ಕಾರ್ಯಕ್ರಮ ಆಯೋಜನೆ ಆಗಿರುವಂಥದ್ದು, ಹಠಾತ್ತಾಗಿ ಸಾಕಷ್ಟು ಜನ ಬಂದಿರುವಂಥದ್ದು. ಸರ್ಕಾರದ ಒಂದಷ್ಟು ವೈಫಲ್ಯಗಳು ಮತ್ತು ಸರ್ಕಾರದ ಕೆಟ್ಟ ನಿರ್ಧಾರಗಳ ಹಿನ್ನೆಲೆಯಲ್ಲಿ ಈ ಘಟನೆ ಸಂಭವಿಸಿದೆ ಅನ್ನುವಂಥದ್ದು ಕೂಡ ಪ್ರತಿಪಕ್ಷ ಆರೋಪ ಆಗಿರುವಂಥದ್ದು. ಪೊಲೀಸರಿಗೆ ಎಲ್ಲ ಕಡೆ ಕೂಡ ಇಲ್ಲಿ ಎಲ್ಲ ಪ್ರತಿ ಗೇಟಲ್ಲೂ ಕೂಡ ಇರುವಂಥದ್ದು. ನಾನು ಇವ್ರನ್ನ ನಿನ್ನೆ ಪರಿಸ್ಥಿತಿ ಹೆಂಗಿತ್ತು ಅಂತ ಅಂದ್ರೆ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ನಿನ್ನೆ ನೀವಿಲ್ಲಿ ಜಾಸ್ತಿ ಜನ ಬಂದ್ರೆ ಯಾವ ರೀತಿ ಇತ್ತು ಮೇಡಮ್? ಜನ ಇಲ್ಲಿ ಜಾಸ್ತಿ ಇತ್ತು?
ನಾವು ಇನ್ಸೈಡ್ ಇರಲಿಲ್ಲ, ಔಟ್ಸೈಡ್ ಇದ್ವಿ ನಾವು.
ಔಟ್ ಸೈಡ್ ಇದ್ರೆ ಹಾ ಓಕೆ.
ಇನ್ಸೈಡ್ ಇದ್ದವರು ಇಲ್ಲ, ಇವಾಗ ಔಟ್ಸೈಡ್ ಇದ್ವಿ ನಾವು.
ಸಾಕಷ್ಟು ಜನ ಬಂದಿದ್ರ, ಕಂಟ್ರೋಲ್ ಮಾಡಕ್ ಆಗ್ತಾ ಇರ್ಲಿಲ್ಲ.
ತುಂಬ ಚೆನ್ನಾಗಿ
ಓಕೆ ಸರ್, ನಿನ್ನೆ ನೀವು ಕೂಡ ಇಲ್ಲೇ ಇದೇ ಡ್ಯೂಟಿಯಲ್ಲಿ ಇದ್ರೆ ಸರ್? ಹೊರಗಡೆ ಇದ್ರೆ ಎಷ್ಟು ಎಷ್ಟು ಜನ ಇದ್ರು ಸರ್ ಅಂದಾಜು ಈ ಗೇಟಲ್ಲಿ ಅಂತಂದ್ರೆ? ಸಾವಿರಾರು ಜನ.
ಸಾವಿರಾರು ಜನ, ಒಂದು ಇಪ್ಪತ್ತು ಮೂವತ್ತು ಸಾವಿರ ಜನನೇ ಇದ್ದಾರೆ.
ಏ ಏಕೆ ಏಕೆ
ಏಕಾಏಕಿ ಒಂದು ಹತ್ತು ಸಾವಿರ ಹತ್ತು ಸಾವಿರ ಮೇಲೆ ಒಂದೊಂದು ಗೇಟಲ್ಲಿ ಇದ್ರು, ಒಂದು ಐದು ಸಾವಿರದ ಮೇಲೆ ಇದ್ರು.
ಏಕೆ ಏಕೆ ನೂಕು ಏಕೆ ಏಕಿ ಸೇರ್ಕೊಳ್ತಾ ಇದ್ರ ಯಾವ ರೀತಿ?
ಎಲ್ಲ ಒಟ್ಟಿಗೆ ನುಗ್ಗಿದ್ರು, ಎಲ್ಲರೂ ಒಟ್ಟಿಗೆ ನುಗ್ಗಿದ್ರು ಎಲ್ಲರೂ ಒಟ್ಟಿಗೆ ನುಗ್ಗಿದ್ರಿಂದ ಸ್ವಲ್ಪ ಜನ
ಸರ್, ನೀವು ನೀವು ಕಂಟ್ರೋಲ್ ಮಾಡಕ್ಕಾಗಿಲ್ಲ, ಯಾರನ್ನ ಕೂಡ ಹಿಂಗೆ ತಳ್ಳೋದು ಅಂತದ್ದು ಯಾರು ಎಲ್ಲ ಏಕೇಕಿ ಮೈ ಮೈ- ಮೈ ಮೇಲೆ ಬಿದ್ಬಿಟ್ರ?
ಸರ್.
ವೀಕ್ಷಕರೇ ನೋಡಿದ್ರಲ್ವಾ, ಅಂದ್ರೆ ಪೊಲೀಸರು ಕೂಡ ನನ್ನ ಅಸಹಾಯಕತ ಪರಿಸ್ಥಿತಿಯಲ್ಲಿ ಇರುವಂತ, ಯಾಕಂದ್ರೆ ಒಂದೊಂದು ಗೇಟ್ ಅಲ್ಲಿ ಹತ್ತು ಸಾವಿರ, ಹದಿನೈದು, ಇಪ್ಪತ್ತು ಸಾವಿರ ಜನ ಇದ್ರೆ ಯಾವ ರೀತಿ ನಿಭಾಯಿಸುವಂತ. ಒಂದ್ ಕಡೆ ಕೆ ಎಸ್ ಸಿ ಏನಿದೆ ಅದು ಕೂಡ ಇಲ್ಲಿ ಆರ್ಗನೈಸ್ ಅದು ಕೂಡ ಕಾರಣ ಆಗಿರುವಂತದ್ದು, ಸಕಲ ಆ, ವ್ಯವಸ್ಥೆ ಕೂಡ ಮಾಡದೇ ಇರುವಂತದ್ದು, ಪೊಲೀಸ್ ಫೈಲ್ಯೂರ್ ಜೊ ಅಂದ್ರೆ ಏನು ಸರ್ಕಾರ ಅಧಿ- ಆ, ಅಧಿಕ ಸರ್ಕಾರ ಆಡಳಿತದ ನಿರ್ಧಾರದ ಒಂದಷ್ಟು ವೈಫಲ್ಯದ ಜೊತೆಗೆ ಕೆ ಎಸ್ ಸಿ ಕೂಡ ವೈಫಲ್ಯ ಕಾಣಿಸ್ತಾ ಇರುವಂತದ್ದು. ನೋಡ್ಬೇಕು ಆ, ಇದು ಯಾವ ಯಾವ ತಿರುವನ್ನು ತೆಗೆದುಕೊಳ್ಳುತ್ತೆ ಅನ್ನೋದ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.